ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ PRUTHIVI Shamanur. ನಾನು ಮುಂಚೆ ಹೀರೋ ಆಗಿ ಪದವಿ ಪೂರ್ವ ಅನ್ನೋ ಒಂದು ಸಿನಿಮಾ ಮಾಡಿದ್ದೆ. ಅದಾಗಿದ್ಮೇಲೆ ಗರಡಿ ಅನ್ನೋ ಸಿನಿಮಾ ಮಾಡಿದೆ. ಅದಾಗಿದ್ಮೇಲೆ ಇವಾಗ ಕೋಟಿ ಅನ್ನೋ ಸಿನಿಮಾದಲ್ಲಿ ಡಾಲಿ ಧನಂಜಯ ಅವರ ತಮ್ಮನ ಪಾತ್ರ ಮಾಡ್ತಾ ಇದ್ದೀನಿ. ಸೊ ತುಂಬ ಎಕ್ಸೈಟೆಡ್. ಹೌದು, ನನ್ನ ಗರಡಿ ಸಿನಿಮಾದ ಶೂಟಿಂಗ್ ಮುಗಿದಿತ್ತು, ಇನ್ನೂ ರಿಲೀಸ್ ಆಗಿರಲಿಲ್ಲ ಅನ್ಕೋತೀನಿ. ಆ ಟೈಮಲ್ಲೇ ಕೋಟಿ ಸಿನಿಮಾದವರು ನಿಮಗೆ ಒಂದು ಪಾತ್ರ ಇದೆ, ಡಾಲಿ ಧನಂಜಯ ಅವ್ರ ತಮ್ಮನ ಪಾತ್ರ ಅಂತ ಹೇಳಿ ಕರೆಸಿದ್ರು ಆಡಿಷನಿಗೋಸ್ಕರ. ಸೊ ನಾನು ಯಾವಾಗಲೂ ಏನೇ ಡಿಸಿಷನ್ ತೊಗೊಂಡ್ರು ನಮ್ಮ ಗುರುಗಳು ಯೋಗರಾಜ್ ಭಟ್ ಸರಿಗೆ ಒಂದು ಮಾತು ಕೇಳಿ ಹೋಗ್ತಿರ್ತೀನಿ. ಅವ್ರು ಕೇಳಿದಾಗ ಹೇಳಿದ್ರು, ಅಂದರೆ ಒಂದು ಒಳ್ಳೆ ಟೀಮ್, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಹೋಗ್ಬಾ ಮಜಾ ಮಾಡು ಅಂತ ಅಂದಿದ್ರು. ಸೊ ಅದಾಗಿದ್ಮೇಲೆ ನಾನು ಹೋದಾಗ ಪರಮೇಶ್ವರ್ ಗುಂಡ್ಕಲ್ ಸರ್ ಸಿಕ್ಕರು, ಭೇಟಿ ಆಯಿತು ಅವ್ರದ್ದು. ಆ್ಯಕ್ಚುಲಿ ಒಂದು ಸಣ್ಣ ಪಾತ್ರ ಮಾಡ್ಬೇಕಾದ್ರೆ ಆ ಪಾತ್ರದ ಮಾತ್ರ ಹೇಳ್ತಾರೆ, ಆ ಪಾತ್ರದ ಮಾತ್ರ ಒಂದು ನರೇಷನ್ ಕೊಡ್ತಾರೆ. ಆದರೆ ಪರಮ್ ಸರ್ ನನಗೆ ಇಡೀ ಚಿತ್ರದ ನರೇಷನ್ ಕೊಟ್ಟರು, ಒಂದು 1.5 ತಾಸು ಇಡೀ ಚಿತ್ರದ ನರೇಷನ್ ಕೊಟ್ಟರು. ಅದಾಗಿದ್ಮೇಲೆ ಒಂದು ಆಡಿಷನ್ ಥರ ಮಾಡಿ ಒಂದೆರಡು ವೀಡಿಯೋಸ್ ಆಡಿಷನ್ ತೊಗೊಂಡು ಅದಾಗಿದ್ಮೇಲೆ ಓಕೆ ಹುಡುಗ ಮಾಡ್ತಾನೆ ಅಂತೇಳಿ ಮಾಡು ಅಂತೇಳಿ ನನಗೆ ಅವಕಾಶ ಮಾಡಿಕೊಟ್ರು. ಸೊ ಅಲ್ಲಿಂದ ಸ್ಟಾರ್ಟ್. ಪ್ರಿಪ್ರೇಷನ್ಸ್ ಥರ ಯಾವುದೂ ಇರಲಿಲ್ಲ, ಬಟ್ ವರ್ಕ್ಶಾಪ್ ಇತ್ತು. ಖಂಡಿತ ವರ್ಕ್ಶಾಪ್ ಮಾಡಿದರು ಸರ್. ಅಂದರೆ ಸೆಟ್ಟಿಗೆ ಹೋಗೋಕ್ಕೂ ಮುಂಚೆ ಕ್ಲಿಯರ್ ಇರಲಿ ಕ್ಯಾರೆಕ್ಟರ್ ಬಗ್ಗೆ, ಹಾಗೂ ಒಂದು ಎಲ್ಲರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿ ಬರಲಿ ಅಂತ. ಬಹುಶಃ ಆ ವರ್ಕ್ಶಾಪಿಂದ ತುಂಬ ಹೆಲ್ಪ್ ಆಗಿದೆ. ನಾವು ಸಿನಿಮಾ ಸೆಟ್ಟಲ್ಲಿ ಹೋದಾಗ ನಮಗೆ ಫಸ್ಟು ಭಯ ಇರುತ್ತಲ್ವ, ಒಬ್ಬ ಡಾಲಿ ಧನಂಜಯ್ ಒಬ್ಬ ಸೂಪರ್ ಸ್ಟಾರ್ ಜೊತೆ ಆ್ಯಕ್ಟ್ ಮಾಡ್ಬೇಕಾರೆ, ತಾರಮ್ಮ ಅಂತವ್ರು ದೊಡ್ಡ ನಟರ ಜೊತೆ ಆ್ಯಕ್ಟ್ ಮಾಡ್ಬೇಕಾರೆ ತುಂಬ ಭಯ ಇರುತ್ತೆ. ಆ ಭಯನ ತಗ್ಸಿದ್ರು ಅಂತ ಹೇಳ್ಬೋದು. ಬಹುಶಃ ಅವರು ತುಂಬ ಪ್ರೀತಿಯಿಂದ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ನಮ್ಮನ್ನು. ಧನಂಜಯ ಅಣ್ಣನ ನನ್ನ ತಮ್ಮ ಅಂತಲೇ ಕರೀತಾರೆ, ಎಲ್ಲೇ ಪರಿಚಯ ಮಾಡ್ಕೊಡ್ಬೇಕಾದ್ರು ತಮ್ಮ ಅಂತಲೇ ಪರಿಚಯ ಮಾಡ್ಕೊಡ್ತಾರೆ. ತಾರಮ್ಮನೂ ಅಷ್ಟೇ ನನ್ನ ಮಕ್ಕಳು ಮಗ ಅಂತಲೇ ಕರೀತಾರೆ. ಸೊ ಆ ಪ್ರೀತಿ ನಿಜವಾಗ್ಲೂ ತುಂಬ ದೊಡ್ಡದು ಅಂತ ಹೇಳ್ಬೋದು. ನನಗೆ ಕರಿಬೇಕಾದ್ರೆ ಹೇಳಿದರು, ಅಂದರೆ ಡಾಲಿ ಧನಂಜಯ ಅವರ ತಮ್ಮನ ಪಾತ್ರ ಮಾಡಬೇಕು ಇದೆ ಅಂತಲೇ ಹೇಳಿ ಕರೆದಿದ್ರು. ಸೊ ಮುಂಚೆಯಿಂದನೂ ಗೊತ್ತಿತ್ತು, ಬಟ್ ಬಹುಶಃ ಇಷ್ಟು ಚೆನ್ನಾಗಿ ನಮ್ಮನ್ನು ಮಾತಾಡ್ಸ್ತಾರೆ, ನಮ್ಮನ್ನು ತಮ್ಮನ ಥರ ನನ್ನನ್ನು ಸ್ವೀಕರಿಸ್ತಾರೆ ಅಂತ ಗೊತ್ತಿರಲಿಲ್ಲ. ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ನಮ್ಮನ್ನು, ತುಂಬ ಕೇರ್ ಮಾಡ್ತಾರೆ. ನನಗೆ ನಿಜವಾಗ್ಲೂ ಒಬ್ಬ ಸ್ವಂತ ಅಣ್ಣ ಸಿಕ್ಕಂಗಾಗಿದೆ ನನ್ನ ಇಂಡಸ್ಟ್ರೀಲಿ. ನಾನು ನಚ್ಚಿ ಅನ್ನೋ ಪಾತ್ರ ಮಾಡ್ತಾಯಿದ್ದೀನಿ. ಆಗಲೇ ಹೇಳ್ದಂಗೆ ಡಾಲಿ ಧನಂಜಯ ಅವರ ತಮ್ಮನ ಪಾತ್ರ. ಪ್ರತಿಯೊಂದು ಮನೇಲಿ ಒಬ್ಬ ಕಿರಿಮಗ ಇರ್ತಾನಲ್ವಾ, ಕಿರಿಮಗ ಆರಾಮಾಗಿ ಎಂಜಾಯ್ ಮಾಡ್ಕೊತಾ, ಅಂದರೆ ಜಗತ್ತಿನ ಬಗ್ಗೆ ಚಿಂತೆ ಇಲ್ಲ ಅವನಿಗೆ ಆ ಥರ. ಬಟ್ ಅದೇ ರೀತಿಯಾಗಿ ಫ್ಯಾಮಿಲಿಗೆ ತುಂಬ ಸಪೋರ್ಟಿವ್ ಇರ್ತೀನಿ. ನಮ್ಮ ತಾಯಿ ಪಾತ್ರ ಮಾಡ್ತಿರೋ ತಾರಮ್ಮ ಅವರು, ಆಯಿ ಅಂತ ಕರಿತೀವಿ ನಾವು ಸಿನಿಮಾದಲ್ಲಿ, ಅವ್ರಿಗೆ ಏನೇ ಸಹಾಯ ಬೇಕಿತ್ತಂದ್ರೂ ಮಾಡ್ತೀನಿ. ನನ್ನ ಅಕ್ಕ ತನುಜ ಅವ್ರು ಮಾಡಿದ್ದಾರೆ ಅದರಲ್ಲಿ, ಅವರಿಗಾಗಲಿ ಏನೇ ಹೆಲ್ಪ್ ಇತ್ತು ಅಂದ್ರೆ ಸಪೋರ್ಟ್ ಮಾಡ್ತಾ ಇರ್ತೀನಿ. ಧನಂಜಯ ಅಣ್ಣಂಗೆ ಸಪೋರ್ಟಿವ್ ಆಗಿರ್ತೀನಿ, ಅವ್ರು ಏನೇ ಡಿಸಿಷನ್ ತೊಗೊಂಡ್ರು ಅದಕ್ಕೆ ಸಪೋರ್ಟ್ ಮಾಡ್ತಾ ಇರ್ತೀನಿ. ಸೊ ಈ ಥರ ಒಂದು ಪಾತ್ರ. ಆ್ಯಂಡ್ ಕ್ಲೈಮ್ಯಾಕ್ಸಲ್ಲೇ ತುಂಬ ಒಂದು ಮಜಾ ಇದೆ ಸಿನಿಮಾದು, ಅದೊಂದು ಅದರಲ್ಲೂ ಭಾಗಿಯಾಗಿದೆ. ಇಡೀ ಎಕ್ಸ್ಪೀರಿಯನ್ಸ್ ಒಂದು ನನಗೆ ತುಂಬ ಕಲಿಯೋಕ್ಕೆ ತುಂಬ ಸಿಕ್ತು ಅಂತ ಹೇಳ್ಬೋದು. ಇಡೀ ಸಿನಿಮಾ ನೋಡಿದಾಗ, ಅಂದರೆ ಬಹುಶಃ ಇಷ್ಟು ದೊಡ್ಡ ಆ್ಯಕ್ಟರ್ಸ್ಗಳ ಜೊತೆ ನಾವು ಆ್ಯಕ್ಟ್ ಮಾಡೋದಾಗಿರ್ಬೋದು, ತಾರಮ್ಮ ಮತ್ತು ಧನಂಜಯ ಅಣ್ಣವ್ರ ಜೊತೆ ಆ್ಯಕ್ಟ್ ಮಾಡಿದಾಗ ನನ್ನ ಪರ್ಫಾರ್ಮೆನ್ಸ್ ತುಂಬ ಜಾಸ್ತಿ ಆಗ್ತಾಯಿತ್ತು. ಅಂದರೆ ತುಂಬ ಕಲಿಯೋಕ್ಕೆ ಸಿಕ್ತು ನನಗೆ ಅವ್ರ ಜೊತೆ.
ಬಹುಶಃ ಅವರು ಎಕ್ಸ್ಪೀರಿಯನ್ಸ್ಗಳನ್ನು ನಮ್ಮ ಹತ್ರ ಶೇರ್ ಮಾಡಿಕೊಂಡ್ರು. ಅವರು ಬಂದಿದ್ದ ದಾರಿಗಳಾಗಿರ್ಬೋದು, ಅವೆಲ್ಲ ನಮ್ಗೆ ಇನ್ಸ್ಪಿರೇಷನ್ ಆ್ಯಂಡ್ ಮೋಟಿವೇಟ್ ಮಾಡುತ್ತೆ. ಅಂದರೆ ಇವ್ರು ಇಷ್ಟು ಕಷ್ಟಪಟ್ಟಿದ್ದಾರೆ, ನಾವು ಇನ್ನೂ ಸ್ವಲ್ಪ ಕಷ್ಟಪಡಬೇಕು, ಇವ್ರಂಗೆ ನಾವು ಏನೋ ಒಂದು ಆಗಬೇಕು ಅಂತ ಅನಿಸುತ್ತೆ. ಅದೆಲ್ಲ ತುಂಬ ಸಪೋರ್ಟಿವ್ ಇತ್ತು. ಆಮೇಲೆ ಪರಮ್ ಸರ್ ಜೊತೆ ಮಾಡಿರೋಂಥ ಈ ಜರ್ನಿ, ಅವರ ಟೀಮಲ್ಲಿ ಜೊತೆ ನಾವು ವರ್ಕ್ ಮಾಡಿರೋದಾಗಿರ್ಬೋದು, ಬಹುಶಃ ಪರಮ್ ಸರ್ ಅಂತ ಒಳ್ಳೆ ಲೀಡರ್ ಜೊತೆ ನಾವು ಒಂದು ಅವರೊಂದು ಒಳ್ಳೆ ಸಿನಿಮಾದಲ್ಲಿ ನಾವು ಒಂದು ಭಾಗಿಯಾಗಿರೋದು ನನಗೆ ತುಂಬ ಖುಷಿ ಇದೆ. ಇಡೀ ಸಿನಿಮಾ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಸಿನಿಮಾ ಅಂದರೆ ತುಂಬ ಖುಷಿ ಇದೆ. ಈ ಥರದೊಂದು ಒಳ್ಳೆ ಸಿನಿಮಾ, ಒಂದು ದೊಡ್ಡ ಸಿನಿಮಾದಲ್ಲೇ ನಾನು ಭಾಗಿಯಾಗಿರೋದು ತುಂಬ ಖುಷಿ ಆಯಿತು. ಅವ್ರು ಫಸ್ಟ್ ಟೈಮ್ ನನಗೆ ನರೇಶನ್ ಹೇಳಿದಾಗೆ ಅವ್ರು ತುಂಬ ಕನೆಕ್ಟಿವ್ ಪಾಯಿಂಟ್ಸ್ ಇಟ್ಟಿದ್ದಾರೆ ನಮ್ಮ ಸಿನಿಮಾದಲ್ಲಿ. ಕೋಟಿ ಅನ್ನೋ ಹೆಸರಾಗಿರ್ಬೋದು, ಟೈಟಲ್ ಆಗಿರ್ಬೋದು, ಹಾಗೂ ಕೋಟಿ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಆಗಿರ್ಬೋದು, ಅದಕ್ಕಾಗಿರ್ಬೋದು, ಇದೆಲ್ಲದ್ರ ಜೊತೆ ಆಮೇಲೆ ಇದು ಕೂಡ ಅಷ್ಟೇ, ಒಂದೊಂದು ಪಾತ್ರ ಅಂದರೆ ಈಗ ಐಸ್ ಕ್ಯಾಂಡಿ ಇಟ್ಕೋತಾರೆ ಅಣ್ಣ ಪೋಸ್ಟರ್ಗಳಲ್ಲಿ, ಆಮೇಲೆ ಒಂದು ರೇಡಿಯೋ ಇದೆ, ಪ್ರತಿಯೊಂದಕ್ಕೂ ತುಂಬ ಚೆನ್ನಾಗಿ ಕನೆಕ್ಟ್ ಮಾಡಿದ್ದಾರೆ. ಒಂದು ವಸ್ತು ಕೂಡ ಒಂದು ಪಾತ್ರ ನಿರ್ವಹಿಸುತ್ತೆ. ಆಮೇಲೆ ಇದೆಲ್ಲದ್ರ ಜೊತೆ ಎಲ್ಲ ಕ್ಯಾರೆಕ್ಟರ್ಸ್ಗಳ ಬಗ್ಗೆ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಈ ಕ್ಯಾರೆಕ್ಟರ್ಸ್ಗಳು ಯಾವುದೇ ಕ್ಯಾರೆಕ್ಟರ್ಸ್ ಇರ್ಬೋದು, ಈ ಸಮಾಜದಿಂದ ತಗೊಂಡಿರೋಂಥ ಒಂದು ಕ್ಯಾರೆಕ್ಟರ್ಸ್ಗಳಿದ್ದಾವೆ ಇಡೀ ಸಿನಿಮಾದಲ್ಲೇ. ಆಮೇಲೆ ಯಾವುದೇ ಒಂದು ಕ್ಯಾರೆಕ್ಟರ್ ಇಲ್ಲ ಅಂದರೆ ಸಿನಿಮಾ ನಡೆಯುತ್ತೆ, ಆ ಥರ ಯಾವುದೂ ಇಲ್ಲ. ಪ್ರತಿಯೊಂದು ಕ್ಯಾರೆಕ್ಟರ್ಗೂ ತುಂಬ ಇಂಪಾರ್ಟೆನ್ಸ್ ಇದೆ ಈ ಸಿನಿಮಾದಲ್ಲಿ. ಧನಂಜಯ ಅಣ್ಣ ನನಗೆ ಸ್ವಂತ ಅಣ್ಣ. ನಾನು ಆಗಲೇ ಹೇಳ್ದಂಗೆ ನನಗೆ ಇಂಡಸ್ಟ್ರಿಯಲ್ಲಿ ಒಬ್ಬ ಸ್ವಂತ ಅಣ್ಣ ಸಿಕ್ಕಿದ್ದಾರೆ ಅಂತ ಹೇಳ್ಬೋದು. ಬಹುಶಃ ನಾವು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಇದ್ರ ಏನು ನಮ್ಮ ವರ್ಕ್ಶಾಪ್ ನಡಿಬೇಕಾದ್ರೆ ತುಂಬ ಭಯ ಆಯಿತು, ಒಬ್ಬ ಹೀರೋ ಜೊತೆ ಆ್ಯಕ್ಟ್ ಮಾಡ್ತಿದ್ದೀವಪ್ಪ ಹೆಂಗೆ ಅಂತ. ಬಟ್ ಅದು ಯಾವತ್ತೂ ನಮಗೆ ಹಂಗೆ ಅನ್ಸೇ ಇಲ್ಲ. ಸೆಟ್ಟಲ್ಲಿ ಯಾವಾಗಿದ್ರು ನಮ್ಮನ್ನು ತಮ್ಮನ ಥರನೇ ಟ್ರೀಟ್ ಮಾಡಿದ್ದಾರೆ. ಅವ್ರ ಜೊತೆ ಇದ್ದಾಗ ಯಾವತ್ತೂ ನಮಗೆ ಹೀರೋ ಅಂತ ಅನ್ಸಲ್ಲ, ಒಬ್ಬ ಸ್ಟಾರ್ ಜೊತೆ ಇದ್ದೀನಿ ಅಂತ ಅನ್ಸಲ್ಲ, ನಮ್ಮವ್ರ ಜೊತೆ, ನನ್ನ ತುಂಬ ಆತ್ಮೀಯರ ಜೊತೆ ಇದ್ದೀವಿ ಅಂತ ಅನ್ಸುತ್ತೆ. ಆ ಫೀಲ್ ಕೊಟ್ಟಿದ್ದಾರೆ ನಮಗೆ. ಆಮೇಲೆ ಪ್ರತಿಯೊಂದು ಸ್ಟೇಜಲ್ಲಿ ಎಲ್ಲೇ ಹೋದ್ರು ನನ್ನ ತಮ್ಮ ತಂಗಿ ಅಂತ, ನನ್ನ ತಮ್ಮ ಅಂತಾನೆ ಪರಿಚಯ ಮಾಡ್ಕೊಡ್ತಾರೆ ನನ್ನನ್ನು. ಬಹುಶಃ ಆ ಪ್ರೀತಿಗೆ ನಾನು ಬೇರೆ ಏನು ಹೇಳೋಕ್ಕಾಗಲ್ಲ ಅಷ್ಟೇ. ಎಷ್ಟು thanks ಹೇಳಿದ್ರು ಕಮ್ಮಿನೇ. ನನ್ನ ಜಾಸ್ತಿ ಪೋರ್ಷನ್ ಫ್ಯಾಮಿಲಿ ಪೋರ್ಷನಲ್ಲಿತ್ತು. ಅಂದರೆ ಧನಂಜಯ ಅಣ್ಣ, ತಾರಮ್ಮ ಮತ್ತು ತನುಜ ಅವ್ರ ಜೊತೆ ಇತ್ತು. ಈ ಪ್ರೋಸೆಸ್ಸಲ್ಲಿ ನಾವು ಭವಿಷ್ಯ ನಿಜವಾದ ಫ್ಯಾಮಿಲಿನೇ ಆಗಿಬಿಟ್ಟಿದ್ದೀವಿ. ನೀವು ತಾಯಿ ಮದರ್ಸ್ ಡೇ ದಿನ ನಾವು ಒಂದು ಬಿಟ್ಬಿಟ್ಟಿದ್ವಿ, ಒಂದು ಸಣ್ಣ ಇದ್ರ ಥರ. ಅದರಲ್ಲಿ ಯಾರು ಆ್ಯಕ್ಟೇ ಮಾಡಿಲ್ಲ, ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ದೀವಿ. ಆದರೆ ಆ ಮೂಮೆಂಟಲ್ಲಿ ನಾವು ನಿಜವಾಗ್ಲೂ ಇದ್ದಿದ್ದೇ ಹಾಗೆ. ಸೆಟ್ಟಲ್ಲೇ ನಾವೆಲ್ಲ ಒಂದು ಫ್ಯಾಮಿಲಿ ಥರನೇ ಇದ್ದೀವಿ. ಆ ಬಾಂಡಿಂಗ್ ಕೂಡ ಹಾಗೆ ಬೆಳ್ಕೊಂಡಿದ್ದೆ ನಮ್ಮ ಜೊತೆ. ಬ್ಯೂಟಿಫುಲ್ ಮ್ಯೂಸಿಕ್ಸ್ ಅಂದರೆ ಬಹುಶಃ ಒಂದೇ ಸರಿ ಕೇಳಿದ ತಕ್ಷಣ ಇಷ್ಟ ಆಗುವಂಥ ಸಾಂಗ್ಸ್ಗಳೇ ನಮ್ಮ ಸಿನಿಮಾದಲ್ಲಿರೋ ಎಲ್ಲ ಸಾಂಗ್ಸ್ಗಳು. ಅದನ್ನು ಬರ್ದಿರೋ ನಮ್ಮ ಯೋಗರಾಜ್ ಭಟ್ ಸರ್ ಬರ್ದಿರೋಂಥ ಲಿರಿಕ್ಸ್ಗಳಾಗಿರ್ಬೋದು, ವಾಸುಕಿ ಅಣ್ಣ ಮಾಡಿರೋ ಸಾಂಗ್ಸ್ ನನಗೆ ಯಾವಾಗಲೂ ಒಂಥರ ಅದು ನಮ್ಮ ಮನೆ ಸಾಂಗ್ಸ್ ಥರನೇ ಫೀಲ್ ಆಗುತ್ತೆ. ಅವರು ಯಾವ್ದು ಅಂದರೆ ಈ ಸಿನಿಮಾ ಅಂತಲ್ಲ, ನಾನು ಯಾವುದೇ ಸಿನಿಮಾ ಸಾಂಗ್ಸ್ ಕೇಳಿದಾಗ ನಮಗೆ ತುಂಬ ರಿಲೇಟ್ ಆಗುವಂಥ ಸಾಂಗ್ಸ್, ನಮ್ಮ ಟ್ರೆಡಿಷನಿಗೆ ತುಂಬ ಕೂರೋವಂಥ ಒಂದು ಸಾಂಗ್ಸ್ ಥರ ಅನಿಸುತ್ತೆ ನನಗೆ. ನನಗೆ ತುಂಬ ಇಷ್ಟ ಅವ್ರ ಸಾಂಗ್ಸು, ಅವ್ರು ಮಾಡಿರೋ ರೀತಿ. ಅಂದರೆ ಒಂದು ಸರಿ ನಮಗೆ ಇವಾಗೂ ಹಾಡುಗಳು ಗುನುಗ್ತಾನೆ ಇದೆ, ಆ ಥರ ಇದ್ದಾವೆ ಸಾಂಗ್ಸ್. ನಮ್ಮ ಸಿನಿಮಾದಿಂದ ಜನ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ, ಬಹುಶಃ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಪ್ಲಸ್ ಅಂದರೆ ಒಂದೇ ಕ್ಯಾಟಗರಿಗೆ ಫೋಕಸ್ ಮಾಡಿರುವಂಥ ಒಂದು ಸಿನಿಮಾ ಅಲ್ಲ. ಒಳ್ಳೆ ಫೈಟ್ ಇದೆ, ಒಳ್ಳೆ ಸಾಂಗ್ಸ್ ಇದೆ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್, ಒಳ್ಳೆ ಕಾಮಿಡಿ ಇದೆ. ಬಹುಶಃ ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿರುವಂಥ ಒಂದು ಸಿನಿಮಾ. ಒಂದು ಒಳ್ಳೆ ಕ್ಲೈಮ್ಯಾಕ್ಸ್ ಇದೆ, ತುಂಬ ಒಳ್ಳೆ ಕ್ಲೈಮ್ಯಾಕ್ಸ್ ಇದೆ. ಲಾಸ್ಟ್ ಏನು ಕ್ಲೈಮ್ಯಾಕ್ಸ್ ಪೋರ್ಷನ್ಸ್ ಇದೆ, ತುಂಬ ಸಖತ್ತಾಗಿ ಎಂಜಾಯ್ ಮಾಡ್ತೀರಾ. ಒಂದು ಇಡೀ ಜನಕ್ಕೆ ಜನ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದ್ರೆ ಒಂದು ಒಳ್ಳೆ ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ಬೋದು. ಇವಾಗಿನ ಸಂದರ್ಭದಲ್ಲಿ ತುಂಬ ಒಳ್ಳೆ ಸಿನಿಮಾ ತಂದಿದ್ದೀವಿ ಅಂತ ನಂಬಿಕೆ ಇದೆ. ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀನಿ, ಉಡಾಳ ಅಂತ. ಅದರಲ್ಲಿ ಒಂದು ಉತ್ತರ ಕರ್ನಾಟಕದ ಕತೆ, ಬಿಜಾಪುರಲ್ಲಿ ನಡೆಯುವಂಥ ಒಂದು ಕತೆ, ಒಂದು ಉತ್ತರ ಕರ್ನಾಟಕ ಭಾಷೆ ಶೈಲಿಯಲ್ಲಿ ಬರುವಂಥ ಒಂದು ಕತೆ, ಒಂದು ಕಾಮಿಡಿ ಲವ್ ಸ್ಟೋರಿ. ಅಮೋಲ್ ಪಾಟೀಲ್ ಅವರು ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಯೋಗರಾಜ್ ಸಿನಿಮಾಸ್ ಮತ್ತು ರವಿ ಶಾಮನೂರ್ ಫಿಲ್ಮ್ಸ್ ಬ್ಯಾನರ್ನಲ್ಲಿ ಬರ್ತಿರುವಂಥ ಒಂದು ಸಿನಿಮಾ. ಸೊ ಅದು ಇನ್ನೇನು 80% ಶೂಟಿಂಗ್ ಮುಗಿಸಿದ್ವಿ, ನಡೀತಾ ಇದೆ. ಸೊ ನೆಕ್ಸ್ಟ್ ನೋಡೋಣ, ಇನ್ನೊಂದಿಷ್ಟು ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ಗಳು, ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಬೇಕು ಅಂತ ಇದ್ದೀನಿ. ಟೇಕ್ ಅವೇ ತುಂಬ ಪಾಠಗಳನ್ನ ಕಲ್ತಿದ್ದೀನಿ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ ನನಗೆ. Thank you, thank you.